ನಮಸ್ಕಾರ, ನಾನು ಶುಭಾ. ಹಳೆ ಕನ್ನಡಕ ಬಾಕ್ಸ್ ಹಂಗೆ ಇಟ್ಟಿದ್ದೀರಾ? ಈ ಐಡಿಯಾಸ್ ಅಂತೂ ನಿಮಗೆ ತುಂಬಾ ಉಪಯೋಗಕ್ಕೆ ಬರುತ್ತೆ. ಹಣ ಕೂಡ ಉಳಿತಾಯ ಮಾಡ್ಬೋದು, ಸಮಯ ಕೂಡ. ನಾವು ಎಲ್ಲನ ಟೂರಿಸ್ಟ್ ಪ್ಲೇಸಸ್ಗೆ ಹೋಗ್ತಾ ಇದ್ದೀವಿ. ಬೇರೆ ಪ್ಲೇಸಸ್ಗೆ ಹೋಗುವಾಗ ಸಾಮಾನ್ಯವಾಗಿ ಎಲ್ಲರೂ ಚಟ್ನಿ ಪುಡಿ, ಉಪ್ಪಿನಕಾಯಿ ಎತ್ಕೊಂಡು ಹೋಗ್ತೀವಿ. ಈ ಥರ ಬಾಟಲ್ಸಲ್ಲಿ ಇಟ್ಬಿಟ್ಟು ಆ ಬಾಟಲ್ ನೆತ್ತಿ ಕವರ್ ಒಳಗಿಟ್ಟು ಗಂಟು ಕಟ್ಟಿ ಬ್ಯಾಗಲ್ಲಿ ಇಟ್ಬಿಡ್ತೀವಿ. ಸ್ವಲ್ಪ ಅಲ್ಲಾಡಿದೆ ಅಂತಂದ್ರೂ ಬಾಟಲ್ ಸೈಡಿಗೆ ಬಿದ್ದೋಗಿ ಈ ಉಪ್ಪಿನಕಾಯಲ್ಲಿರೋ ಆಯಿಲೆಲ್ಲ ಕವರೆಲ್ಲ ಆಗೋಗ್ಬಿಟ್ಟಿರುತ್ತಲ್ಲ, ನೀವು ಹಿಂಗಿಡೋ ಬದಲು ನಾನು ಹೇಳ್ಕೊಟ್ಟಂಗಿಡಿ ನೋಡಿ. ಫಸ್ಟ್ ಒಂದು ಬಾಟಲ್ ಇಡಿ, ಮತ್ತು ಮಧ್ಯದಲ್ಲಿ ಕವರ್ ಮತ್ತೆ ತಿರುಗಿಸಿ ಹಿಂಗೆ ಸ್ವಲ್ಪ ಟ್ವಿಸ್ಟ್ ಮಾಡಿ ಇನ್ನೊಂದು ಬಾಟಲ್ ಇಡಿ. ಮತ್ತು ಎರಡೂ ಕಡೆ ಇಟ್ಕೊಳಕ್ಕೆ ಕೊಟ್ಟಿರ್ತಾರಲ್ಲ, ಅದನ್ನ ಹಿಡ್ಕೊಂಡು ಗಂಟು ಹಾಕ್ಬಿಡಿ. ಒಂದು 2ರಿಂದ 3 ಗಂಟು ಟೈಟಾಗಿ ಹಾಕಿದ್ದೀರಂತಂದರೆ ಎಷ್ಟೇ ಅಲ್ಲಾಡಲಿ, ನೀವು ಬ್ಯಾಗಲ್ಲಿ ಹೆಂಗಾದರೂ ಇಡಿ, ಒಂದು ಸ್ವಲ್ಪ ಕೂಡ ಲೀಕ್ ಆಗೋದಿಲ್ಲ, ಬಾಟಲ್ ಸೈಡ್ಗೆ ಹಿಂಗೆ ಬಿದ್ದೋಗೋದು ಇಲ್ಲ. ನಾನು ಈ ಟಿಪ್ಸ್ ಇಷ್ಟ ಆಗಿದ್ರೆ ಅಂತೂ ಪ್ಲೀಸ್ ಲೈಕ್ ಕೊಡೋದು ಮರಿಬೇಡಿ. ಇನ್ನೇನು ಸ್ಕೂಲ್ ಓಪನ್ ಆಗ್ತಾಯಿದೆ, ಮಕ್ಳಿಗೆ ನಾವು ಹೊಸ ವಾಟರ್ ಬಾಟಲ್ಸ್ ತರ್ತೀವಿ, ಇಲ್ಲಾಂದರೆ ಮನೆಯಲ್ಲೇ ಇದೆ ವಾಟರ್ ಬಾಟಲ್ಸ್ ಅಂದರೆ ಅವೇ ಕಳಿಸ್ತೀವಲ್ಲ, ಮಕ್ಕಳು ಕಳ್ದಾಕೊಂಡು ಬರ್ತಾ ಇರ್ತಾರೆ. ಪ್ರತಿ ಸಾರಿ ಅವ್ರು ಕಳ್ದಾಕೊಂಬಂದಾಗ ನಾವು ಹೊಸ ತರೋಕ್ಕಾಗಲ್ವಲ್ಲ. ನೀವೇನು ಮಾಡಬೇಕಂದ್ರೆ ನಿಮ್ಮ ನೈನ್ ಪಾಲಿಷಲ್ಲಿ ಅವ್ರ ನೇಮ್ ಫಸ್ಟ್ ಲೆಟರ್ ಬರೆದ್ಬಿಡಬೇಕು ಅವ್ರ ಬಾಟಲ್ ಮೇಲೆ. ಮತ್ತು ಮಕ್ಳಿಗೆ ತೋರಿಸ್ಬೇಕು, ನೋಡಿ ನಿಮ್ಮ ನೇಮ್ ಫಸ್ಟ್ ಲೆಟರ್ ಇಲ್ಲಿ ಬರ್ದಿದ್ದೀವಿ ಅಂತ. ಸಾಮಾನ್ಯವಾಗಿ ಕಳೆದೋದಾಗ ಸ್ಕೂಲಲ್ಲಿ ಎಲ್ಲಾರ್ದು ಒಂದೇ ಥರ ಬಾಟಲ್ಸ್ ಇದ್ದಾಗ ಗೊತ್ತಾಗಲ್ಲ, ಈ ಥರ ಲೆಟರ್ ಬರೆದಿದ್ರೆ ಮಕ್ಳಿಗೆ ಗೊತ್ತಾಗುತ್ತೆ. ಹಳೇದು ಕನ್ನಡಕ ಬಾಕ್ಸು ಹಿಂದೆ ಹಾಕ್ಬಿಟ್ಟಿದ್ದೀರಾ, ನಾನು ಹೆಂಗೆಲ್ಲ ಬಳಸ್ಕೊತೀನೋ ತೋರಿಸ್ತೀನಿ ಬನ್ನಿ. ಕನ್ನಡಕ ಬಾಕ್ಸು ಮತ್ತು ಈ ಹೊಸ ಬಟ್ಟೆ ತಂದಾಗ ಈ ಥರ ಶೀಟ್ಸ್ ಬಂದಿರುತ್ತೆ. ಕರೆಕ್ಟಾಗಿ ಮೆಜರ್ಮೆಂಟ್ ಇಟ್ಕೊಂಡು ನಿಮ್ಮ ಬಾಕ್ಸ್ ಎಷ್ಟಿದೆಯೋ ಕನ್ನಡಕ ಬಾಕ್ಸು ಹಂಗೆ ಕಟ್ ಮಾಡ್ಕೊಬಿಡಬೇಕು. ಸೇಮ್ ನಾನು ಕಟ್ ಮಾಡ್ತಾಯಿದ್ದೀನಿ ನೋಡಿ, ಹಿಂಗೆ ಕಟ್ ಮಾಡಿಕೊಂಡು ಮತ್ತು ಕನ್ನಡಕ ಬಾಕ್ಸ್ ಓಪನ್ ಮಾಡಿ ಅದರೊಳಗಡೆ ಇಟ್ಟು ನೋಡಬೇಕು. ನೋಡಿ, ನಾನು ಬಾಕ್ಸ್ ಓಪನ್ ಮಾಡಿಬಿಟ್ಟು ಅದರೊಳಗಡೆ ಇಟ್ಟು ಕರೆಕ್ಟಾಗಿ ಸೈಡ್ಸಲ್ಲಿ ಎಕ್ಸ್ಟ್ರಾ ಬಂದಿರೋದು ಮತ್ತೆ ಕಟ್ ಮಾಡ್ಕೊಬಿಟ್ಟಿದ್ದೀನಿ. ಚಾಕು ಅಲ್ಲಿ ಮಾರ್ಕ್ ಮಾಡ್ಕೋಬೇಕು. ಚಾಕುವಲ್ಲಿ ಹಿಂಗೆ ಸ್ವಲ್ಪ ಕಟ್ ಮಾಡ್ಕೊಳ್ಳಿ. ಮಾರ್ಕ್ ಸೇಮ್ ವಿಡಿಯೋದಲ್ಲಿ ಹೆಂಗೆ ತೋರಿಸ್ತಾ ಇದ್ದೀನೋ ಹಾಗೆ ಮಾರ್ಕ್ ಮಾಡ್ಕೊಬಿಡಿ. ಮಾರ್ಕ್ ಮಾಡ್ಕೊಬಿಟ್ಟಿದ್ದೀನಿ ನೋಡಿ. ನಾವು ಎಲ್ಲನ ಫಂಕ್ಷನ್ಸ್ಗೆ ಹೋಗ್ತಾ ಇದ್ದೀವಿ, ಇಲ್ಲ ಅಂತಂದರೆ ಟ್ರಾವೆಲಿಂಗ್ ಹೋಗುವಾಗ ಒಬ್ಬೊಬ್ರಿಗೆ ಅವ್ರ ಡ್ರೆಸ್ ಮ್ಯಾಚಿಂಗ್ಗೆ ಹೇರಿಂಗ್ಸ್ ಹಾಕ್ಕೋಬೇಕು ಮತ್ತು ರಿಂಗ್ಸ್ ಹಾಕ್ಕೋಬೇಕಂತ ಆಸೆ ಇರುತ್ತಲ್ವ. ನಾವು ಚಿಕ್ಕ ಪರ್ಸ್ ಒಳಗಡೆ ಎಲ್ಲ ಹಾಕಿ ಎತ್ತಿಕ್ಬಿಡ್ತೀವಿ. ಹಿಂಗಿಡೋದ್ರಿಂದ ಒಂದಕ್ಕೊಂದು ಸೇರ್ಕೊಬಿಡುತ್ತೆ, ನಮಗೆ ಬೇಗ ಸಿಕ್ಕೋದು ಇಲ್ಲ. ಫಂಕ್ಷನ್ಸಲ್ಲಿ ನಮಗೆ ರೆಡಿ ಆಗಬೇಕಾಗಿರುತ್ತೆ. ಹಿಂಗೆ ನೀಟಾಗಿ ಅರೇಂಜ್ ಮಾಡಿಟ್ರೆ ನೋಡಿ, ನೀವು ಯೂಸ್ ಮಾಡಿಕೊಂಡು ಮತ್ತೆ ಅದರೊಳಗಡೆನೇ ಇಡ್ಬೋದು, ನೀಟಾಗೂ ಕಾಣಿಸುತ್ತೆ. ಹಳೆ ಕನ್ನಡಕ ಬಾಕ್ಸ್ ತಗೊಬಿಟ್ಟು ನಾವು ಫಂಕ್ಷನ್ಸ್ಗೆ ಹೋಗುವಾಗ ಇಲ್ಲ ರಿಲೇಷನ್ಸ್ ಮನೆಗೆ ಹೋಗ್ಲಿ ಬಿಡಿ, ನಮ್ಗೆ ಬೇಕಾಗಿರೋ ವಸ್ತುಗಳು ಅಂದರೆ ಈ ಬಿಂದಿ, ಈ ನೈನ್ ಪಾಲಿಶು, ಪಪ್ಪಿ ಕ್ಲಿಪ್ಸು ಮತ್ತು ಚಿಕ್ಕ ಚಿಕ್ಕ ಕ್ಲಿಪ್ಸ್ ಬರುತ್ತಲ್ಲ ಕ್ಲಿಪ್ಸು, ಈ ಸೇಫ್ಟಿ ಪಿನ್ನು, ಹೇರ್ ಪಿನ್ಸು, ಇವು ಬೇಗ ಬ್ಯಾಗಲ್ಲಿ ಹಂಗೆ ಹಾಕ್ಬಿಟ್ಟಿದ್ದೀವಿ ಅಂದರೆ ಹುಡ್ಕಾಡೋದೇ ಸ್ವಲ್ಪ ಟೈಮ್ ತಗೊಳ್ಳುತ್ತೆ. ಲಿಫ್ಟಿಗೆ ಅಷ್ಟೇ, ನೀವು ಹಂಗೆ ಬ್ಯಾಗಲ್ಲಿ ಹಾಕಿದ್ದೀರಂದರೆ ಮೇಲೆ ಮುಚ್ಚಳ ಓಪನ್ ಆಗಿಬಿಡುತ್ತೆ. ನೋಡಿ, ಇದು ತುಂಬ ಟೈಟಾಗಿರುತ್ತೆ. ಟೈಟಾಗಿ ಹಾಕಿಟ್ಬಿಟ್ಟಿದ್ದೀರಂದರೆ ಬ್ಯಾಗ್ ಒಳಗಡೆ ನೀಟಾಗಿ ಒಂದು ಓಪನ್ ಕೂಡ ಆಗೋದಿಲ್ಲ, ನಿಮ್ಗೆ ಒಂದೇ ಕಡೆ ಸಿಗುತ್ತೆ. ನಾವೆಲ್ಲನ ಟ್ರಾವೆಲ್ ಮಾಡ್ತಾ ಇದ್ದೀವಿ, ಹೋಗ್ತಾ ಇದ್ದೀವಿ ಅಂದರೆ ಸಾಮಾನ್ಯವಾಗಿ ಇವಾಗ ಎಲ್ರಿಗೂ ಫೋನ್ ಬೇಕು. ಫೋನ್ ಬೇಕಂದರೆ ಚಾರ್ಜರ್ ಬೇಕೇ ಬೇಕಲ್ವಾ? ಚಾರ್ಜರ್ ವೈರ್ ಏನು ಮಾಡ್ತೀವಿ, ಹಂಗೆ ಬ್ಯಾಗ್ ಒಳಗೆ ಹಾಕ್ಬಿಡ್ತೀವಿ. ಬ್ಯಾಗ್ ಒಳಗೆ ಗಂಟು ಕಟ್ಬಿಡುತ್ತೆ ನಿಮ್ಮ ಏರ್ಫೋನ್ಸ್ ಆಗಲಿ ಇಲ್ಲ ಚಾರ್ಜರ್ ಆಗಲಿ. ನೀವು ಈ ಥರ ಕನ್ನಡಕ ಹಳೆ ಬಾಕ್ಸ್ ಒಳಗಡೆ ನೀಟಾಗಿ ಅರೇಂಜ್ ಮಾಡಿ ಇಟ್ಬಿಟ್ಟು ಬ್ಯಾಗ್ ಒಳಗೆ ಹಾಕ್ಬಿಟ್ಟಿದ್ದೀರಂದರೆ ನೋಡಿ, ಆ ಬಾಕ್ಸ್ ಓಪನ್ ಕೂಡ ಆಗೋದಿಲ್ಲ, ಗಂಟು ಕೂಡ ಕಟ್ಟೋದಿಲ್ಲ, ನೀಟಾಗಿರುತ್ತೆ. ನಿಮಗೆ ಬೇಕಾದಾಗ ನೀವು ಎತ್ಕೊಂಡು ಬಳಸ್ಕೋಬೋದು.
ನಾವು ಲಗೇಜ್ ಬ್ಯಾಗು ಈ ಥರ ತಗೊಂಡೋಗ್ತೀವಿ. ಎಲ್ಲನ ಟ್ರಾವೆಲಿಂಗ್ ಹೋಗ್ಬೇಕಂದ್ರೆ ಈ ಥರ ಬ್ಯಾಗ್ಸ್ ಕ್ಯಾರಿ ಮಾಡ್ತೀವಲ್ಲ, ಅದರೊಳಗಡೆ ಎಲ್ಲ ಬಟ್ಟೆ ಇಟ್ಟಿರ್ತೀವಿ, ಅದರೊಳಗಡೆನೆ ಪರ್ಸ್ ಇಟ್ಬಿಟ್ಟಿರ್ತೀವಿ. ಏನಾದರೂ ಬಟ್ಟೆ ತೆಗಿಯುವಾಗ ಒಂದೊಂದು ಸತಿ ಪರ್ಸ್ ಎಲ್ಲ ಬಿದ್ದೋಗ್ತಾ ಇರುತ್ತೆ. ನೀವು ಈ ಥರ ಜ್ಯುವೆಲರಿ ಪರ್ಸ್ ಒಂದು ತಗೋಬೇಕು. ಅದರೊಳಗಡೆ ನಿಮಗೆ ಬೇಕಾಗಿರೋ ಕಾರ್ಡ್ಸು, ಒಡವೆ, ನಿಮಗೆ ಹಣ ಬೇಕಂದರೆ ಎಲ್ಲ ಅದರೊಳಗಡೆ ಇಟ್ಟು ಒಳಗಡೆ ಇಟ್ಟು ಸೇಫ್ಟಿ ಪಿನ್ ಹಾಕ್ಬಿಡ್ಬೇಕು. ನಾವು ಬಟ್ಟೆ ಈ ಥರ ತೆಗಿತಾ ಇರ್ತೀವಿ ಅಂದ್ಕೊಳ್ಳಿ, ಗೊತ್ತಿಲ್ದಿರಾ, ಆಗ ಪರ್ಸ್ ಬಂದುಬಿಡಲ್ಲ, ಒಳಗಡೆನೆ ನೀಟಾಗಿರುತ್ತೆ. ಖಂಡಿತ ಟ್ರೈ ಮಾಡಿ ಈ ಟ್ರಿಕ್.
ನನ್ನ ಟಿಪ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಪ್ಲೀಸ್ ವಿಡಿಯೋ ಇಷ್ಟ ಆಗ್ತಾಯಿದ್ರೆ ಅಂತೂ ಲೈಕ್ ಕೊಡೋದು ಮರಿಬೇಡಿ. ಹಂಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. Thank you friends.